ಪಿಕ್ಚರ್ ಸೂಪರ್ ಆಗೈತೆ ಅಣ್ಣ. ನಾನು ಮುಂದುವರ್ಷದಿಂದ ಕಾಯ್ತಾ ಇದ್ದೆ. ರಾಮಾಚಾರಿ ಹೀರೋನ್ ಫೇವ್ರೇಟ್ ನಾನು, ಚಾರು ಫೇವ್ರೇಟ್ ನಾನು ಹೀರೋ, ಗೊತ್ತಾಯ್ತಾ? ಒಂದು ವರ್ಷದಿಂದ ಕಾಯ್ತಾ ಇದ್ದೆ. ಒಳ್ಳೆ ಆಕ್ಟಿಂಗ್ ಮಾಡಿದ್ದಾಳೆ. ಈ ಪಿಕ್ಚರಲ್ಲಿ ಏನು ಅಂದ್ರೆ ಒಂದು ಸೆಕ್ಸಿ ಡ್ರೆಸ್ ಕೊಟ್ಟಿಲ್ಲ ಅವಳಿಗೆ, ಲಂಗ ದಾವಣಿ ಸೀರೆ ಎರಡು ಹಾಡು ಕೊಟ್ಟಿದೆ, ಎರಡು ಹಾಡು ಚೆನ್ನಾಗಿದೆ. ಬ್ಯೂಟಿಫುಲ್ ಆಗಿ ಆಕ್ಟಿಂಗ್ ಮಾಡಿದ್ದಾಳೆ. ಹೀರೋನು ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ನಾನು ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕು ಅಂದ್ರೆ ನಾನು ರಾಮಾಚಾರಿ ಹೀರೋಯಿನ್ಗೋಸ್ಕರ ಈ ಪಿಕ್ಚರ್ ಬಂದಿ ಸರ್. ಒಂದು ವರ್ಷದಿಂದ ಕಾಯ್ತಾ ಇದ್ದೆ. ಚಾರು ಮೇಡಮ್ಗೋಸ್ಕರ ಬಂದಿದ್ದೀನಿ, ಈಗಲೂ ನೋಡ್ತಾ ಇದ್ದೀನಿ ಸರ್. ನಾನು ನೋಡೋದು ಮೂರೇ ಮೂರು ಸೀರಿಯಲ್. ಏಳುವರೆಗೆ ಒಂದು ಆಸೆ ಅಂತ ಬರ್ತದೆ, ಎಂಟು ಗಂಟೆಗೆ ನಿನ್ನೆ ಜೊತೆ ನನ್ನ ಕತೆ ಬರ್ತದೆ, ಅದಾದ್ಮೇಲೆ ರಾಮಾಚಾರಿ ಹತ್ತು ಗಂಟೆಗೆ, ಇವಾಗ ಒಂಬತ್ತು ಗಂಟೆ ಇತ್ತು, ಹತ್ತು ಗಂಟೆಗೆ ಬರ್ತಾ ಇದೆ. ಅದು ಮುಗಿ ಹಂತದಲ್ಲಿದೆ. ಚಾರುಗೆ ನನ್ನ ಅಪ್ಪಾಜಿ ಡಾಕ್ಟರ್ ವಿಷ್ಣುವರ್ಧನ್ ಗಂಡ್ಮಗು ಹುಡ್ತಾನೆ ಸೀರಿಯಲಲ್ಲಿ, ಸೀರಿಯಲಲ್ಲಿ ಗಂಡ್ಮಗು ಹುಡ್ತಾರೆ ಸರ್. ನನ್ನ ಗೆಸ್ಸಿನ ಪ್ರಕಾರ ಯಾವ್ದು ಸುಳ್ಳಾಗಲ್ಲ.
ಸಿನಿಮಾ ಗೆಲ್ಲಬೇಕು, ಯಾಕಂದ್ರೆ ಜಾತಿ ಜಾತಿಯನ್ನು ಬಡದಾಡೋ ಜನಗಳ ಮಧ್ಯದಲ್ಲಿ ಒಂದು ಅದ್ಭುತವಾದಂತಹ ಸ್ಕ್ರಿಪ್ಟ್ ಅನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿ ಕನ್ನಡಿಗರೆಲ್ಲ ಸೇರಿ ನಮ್ಮ ಪ್ರೊಡ್ಯೂಸರ್ನ, ಅಂದ್ರೆ ಏನು ನಮ್ಗೆ ಇವಾಗ ಒಂದು ಸಿನಿಮಾ ಮಾಡ್ಲಿಕ್ಕೆ ಬಂಡವಾಳನ ಹೂಡಿಕೆ ಮಾಡಿದ್ದಾರೆ. ಸೊ ಅವರನ್ನ ನಾವೆಲ್ಲರೂ ಗೆಲ್ಲಿಸ್ಬೇಕು ಈ ಒಂದು ಸಿನಿಮಾದಲ್ಲಿ. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ಒಂದು ಅದ್ಭುತವಾದಂತಹ ಸಿನಿಮಾವನ್ನ ನಮ್ಮ ಸಂತೋಷ್ ಸಾರು ನಮ್ಮ ಕರ್ನಾಟಕಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಸೊ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಕೂಡ ಕನ್ನಡಿಗರು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ವಿಶೇಷವಾಗಿ ಮಡೆನೂರ್ ಮನು ಅವ್ರಿಗೆ ಮತ್ತೆ ನಮ್ಮ ಗುಡ್ಡೆ ಗುಡ್ಡೆ ಮೌನ ಗುಡ್ಡೆ ಅವರಿಗೆ, ಅಂದ್ರೆ ಹೀರೋಯಿನ್ಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಸೊ ಸಿನಿಮಾ ತುಂಬಾ ಅದ್ಭುತವಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಬಂದು ಈ ಒಂದು ಸಿನಿಮಾವನ್ನ ಚಿತ್ರಮಂದಿರದಲ್ಲೇ ನೋಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ವಿಶೇಷವಾಗಿ ಕನ್ನಡಿಗರಲ್ಲಿ ಮನವಿ ಏನ್ ಮಾಡ್ಕೊಳ್ತೀನಿ ಅಂದ್ರೆ, ಈಗ ಆಲ್ರೆಡಿ ಬರ್ತಾ ಇರೋ.
ಎಲ್ಲ ಪ್ರೀತಿ ಇರ್ಬೇಕಷ್ಟೇ ಅಣ್ಣ. ಇವಾಗ ಇವ್ರ್ಯಾರು ನನಗೆ ಗೊತ್ತಿಲ್ಲ, ಇವ್ರ್ಯಾರು ನನಗೆ ಗೊತ್ತಿಲ್ಲ, ಬಟ್ ಪ್ರೀತಿಯಿಂದ ಮಾತಾಡ್ತಾರೆ, ಪ್ರೀತಿಯಿಂದ ಇದು ಮಾಡ್ತಾರೆ ಅಂದ್ರೆ ಅದು ಮನಸ್ತತ್ವ ಅಣ್ಣ. ಇನ್ನೊಂದು ಮಾತಾಡ್ತೀನಿ ಕೇಳಿಸ್ಕೊಳ್ಳಿ ಮೇನ್, ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೇನ್ ಮಾತಾಡ. ನೆಲದ ಮೇಲೆ ಇರುತ್ತೆ ಮಣ್ಣು, ನೆಲದ ಮೇಲೆ ಇರುತ್ತೆ ಮಣ್ಣು. ಈ ಪ್ರಪಂಚದಲ್ಲಿ ಎರಡೇ ಜಾತಿ, ಒಂದು ಗಂಡು, ಇನ್ನೊಂದು ಹೆಣ್ಣು. ಅಷ್ಟೇ. ಈ ಎರಡೇ ಜಾತಿನೇ ಈ ಪ್ರಪಂಚದಲ್ಲಿ ಇರೋದು. ಅದು.